ಅವನು ನಿಜವಾಗ್ಲೂ ಈಗಲೂ ಕಾಡಲ್ಲಿದ್ದಾನ?
ಹೇ, ಹಾ, ಇಲ್ಲಿ ಕೇಳು.
ಬಂಧುಗಳೇ
ನಮಸ್ತೆ.
ಹಾಯ್, ಎಲ್ಲರಿಗೂ ನಮಸ್ಕಾರ.
ನಾನು ನಿಮ್ಮ ಶಶಾಂಕ್ ಮಾತಾಡ್ತಾ ಇದ್ದೀನಿ.
ಯೋ ವಾಟ್ಸ್ಆಪ್, ನಾನು ನಿಮ್ಮ ಎಂ ಸಿ ಬಿಜು.
ಗೆಳೆಯ ರಾಜ್ ವಿಜಯ್ ಅವರು ಗ್ರೀನ್ ಅನ್ನುವ ಒಂದು ಸಿನಿಮಾ ಮಾಡಿದ್ದಾರೆ.
ಈಗಷ್ಟೇ ಗ್ರೀನ್ ಟ್ರೇಲರ್ನ ನೋಡಿದೆ.
ಆಲ್ರೆಡಿ ಟ್ರೈಲರ್ ನೋಡೇನೆ ಮೈಂಡ್ ಬೆಂಡ್ ಆಗಿ ಬಾಗಲ್ ಆಗ್ಬಿಟ್ಟಿದೆ ಅಂತ ಅನ್ಕೊಳ್ಳಿ.
ಜೀವ ಉಳಿಸೋ ಪ್ರಕೃತಿಗೆ ಸಾವನ್ನೇ ಎದುರಿಸೋ ಸವಾಲ್ ಹಾಕ್ದವನ್ಗೆ ಈ ಕಾಡು ತನ್ನ ಕ್ರೂರತ್ವವನ್ನ ತೋರಿಸಿತ್ತು.
ಹೊಸಬರೇ ಸೇರಿ ಮಾಡಿರುವಂಥ ಒಂದು ಸಿನಿಮಾ ಇದು.
ಭಾಳ ಚೆನ್ನಾಗಿದೆ, ತುಂಬ ವಿಶೇಷವಾಗಿ ತುಂಬ ಟೆಕ್ನಿಕಲ್ ಆಗಿ ಸೌಂಡಿಂಗ್ ಆಗಿದೆ.
ಈ ಕಾಡು ನಡೆದು ಬಂದ ಹೆಜ್ಜೆ ಗುರುತುಗಳನ್ನೇ ನುಂಗುತ್ತೆ. ಒಂದು ಸಲ ಕಾಡೊಳಗೆ ಹೋದವನು ಹಿಂತಿರುಗಿ ಬರೋದಕ್ಕೆ ಸಾಧ್ಯನೇ ಇಲ್ಲ.
ತುಂಬ ವಿಶಿಷ್ಟವಾದ ಸಿನಿಮಾ. ಈವರೆಗೆ ಜಗತ್ತಿನಾದ್ಯಂತ ಹಲವಾರು ಚಲನಚಿತ್ರೋತ್ಸವಗಳಲ್ಲಿ ಭಾಗವಹಿಸಿದೆ. ಹಲವಾರು ಪ್ರಶಸ್ತಿಗಳು ಈ ಸಿನಿಮಾಕ್ಕೆ ಬಂದಿದೆ. ಆ ಬಂದಿರುವ ಪ್ರಶಸ್ತಿಗಳ ಪಟ್ಟಿ ನೋಡಿದ್ರೇ ಅದೇ ಒಂದು ದೊಡ್ಡ ಬೃಹತ್ತಾದ ಪಟ್ಟಿ ಅಂತೀವಲ್ಲ, ಆ ಥರದ ಪಟ್ಟಿ ಇದೆ.
ಕ್ಯೂರಿಯಾಸಿಟಿ ಹೇಗಿದೆ ಅಂತಂದರೆ, ಫಿಲಮ್ನಲ್ಲಿ ಏನಿರ್ಬೋದು, ಹೇಗಿರ್ಬೋದು, ಈ ಮಾನ್ಸ್ಟರ್ ಯಾರು, and it is so beautifully shown. ಒಂದಷ್ಟು ಒಂದು ನಾಲ್ಕೈದು ಕ್ಯಾರೆಕ್ಟರ್ಸ್ಗಳು ಬರೋದಷ್ಟೇ, ಇನ್ನೆಲ್ಲ ಕಾಡೇ ಒಂದು ದೊಡ್ಡ ಹೀರೋ ಅಂತಾನೆ ಹೇಳ್ಬೋದು ಇದಕ್ಕೆ.
ಇಲ್ಲಿ ನಾಯಕವ, ನಾಯಕಿನ, ಹೀರೋಯಿನ್ನ ಇದ್ಯಾವುದು ನನ್ಗೆ ಕಾಣಿಸ್ತಾನೆ ಇಲ್ಲ. ಇಂಥ ಭಿನ್ನವಾದ ಪ್ರಯತ್ನಗಳಿದಾವಲ್ಲ, ಇಂಥದ್ದು ಗೆದ್ರೆ ಮಾತ್ರ ಹೊಸದೇನೋ ಒಂದು ಯೋಚನೆ ಮಾಡೋಕ್ಕೆ ಸಾಧ್ಯ ಕನ್ನಡದ ಪ್ರತಿಭಾವಂತ ನಿರ್ದೇಶಕರುಗಳು. ಟ್ರೈಲರ್ ನೋಡ್ತಿದ್ದಂಗೆ ಪರವಾಗಿಲ್ವೇ, ಏನೋ ಜೋರಾಗಿ ಮಾಡಿದ್ದಾರೆ ಅಂತ ಅನಿಸಿದ್ದು ಒಂದು ತಾಂತ್ರಿಕವಾಗಿ ಸೆಟ್ಟನ್ನು ದುಡಿಸ್ಕೊಂಡಿರೋ ರೀತಿ ಮತ್ತು ಕಲರಿಂಗು, ಗ್ರೇಡಿಂಗು ಮತ್ತು ಸೌಂಡು ಮತ್ತು ನಿಮ್ಮನ್ನು ಬೆಚ್ಚ ಬೀಳಿಸುವಂತಹ ಒಂದಷ್ಟು ಬ್ರೆತ್ ಟೇಕಿಂಗ್ ಮೂಮೆಂಟ್ಸ್ಗಳಿದ್ದಾವೆ ಇದರಲ್ಲಿ.
ಕಾನ್ಸೆಪ್ಟಿಂದ ಹಿಡಿದು ಇನ್ನು ಎಕ್ಸಿಕ್ಯೂಷನ್ವರೆಗೂ ಮಸ್ತಾಗಿ ಬಂದಿದೆ. And of course the background score is what gets me every time. Like ಒಂದು ಎರಡು ಮೂರು ಸಲ ನೋಡಿದ್ದೀನಿ and still it gets me like.
What kind of a maze is this?
ಈ ಕಾಡಿನ ಬಗ್ಗೆ ಕೇಳಿದ್ದೆಲ್ಲ ನಿಜನಾ?
ಟ್ರೈಲರ್ಲಿ ಏನು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಏನು ಕತೆ ಅನ್ನೋದು, ಬಟ್ ತುಂಬ ಪ್ರಿಮೈಸ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನಿಸುತ್ತೆ. ಮತ್ತು ಹೊಸಬ್ರು ಸಿನಿಮಾ ಆದರೂ ಕೂಡ ಮೇಕಿಂಗು ತುಂಬಾ ಚೆನ್ನಾಗಿದೆ. ವಿ ಎಫ್ ಎಕ್ಸ್ ವರ್ಕನ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಲವಾರು ವರ್ಷಗಳ ಸಂಶೋಧನೆಯಲ್ಲಿ ಕೆಲವು ವಿಜ್ಞಾನಿಗಳು ಈ ಕಾಡಲ್ಲಿ ಸಿಗೋ ಒಂದು ವಿಶೇಷವಾದ ಹೂವಿನ ಬಗ್ಗೆ ತಿಳ್ಕೊಳ್ತಾರೆ. ಆ ಹೂವಿನಿಂದ ಬರೋ ಮಧುವನ್ನ ಕುಡಿದ್ರೆ ಸಾವನ್ನೇ ಗೆಲ್ಬೋದು ಅಂತ ನಂಬಿದ್ರು.
ಜನ ಥಿಯೇಟ್ರಿಗೆ ಬರಬೇಕು ಅಂದರೆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಬೇಕು ಅನ್ನೋದನ್ನ ಏನು ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ ಆಡಿಯನ್ಸು, ಆ ಥರದೊಂದು ಎಕ್ಸ್ಪೀರಿಯನ್ಸನ್ನ ಈ ಸಿನಿಮಾ ಕೊಡುತ್ತೆ ಅಂತ ನನಗೆ ಅನಿಸ್ತಾ ಇದೆ ಈ ಟ್ರೈಲರ್ ನೋಡಿದಾಗ.
ನಾವು ತಪ್ಪು ಮಾಡ್ತಾ ಇದ್ದೀವಿ.
ಅವುಗಳು ನಮ್ಮನ್ನ ನೋಡ್ತಾ ಇರುತ್ತೆ.
ನಾವು ಅದಕ್ಕೂ ತೊಂದರೆ ಕೊಟ್ರೆ.
ಅವು ನಮಗ್ ತೊಂದರೆ ಕೊಡುತ್ತೆ.
ತಪ್ಪದೆ ಈ ಗ್ರೀನ್ ಅನ್ನುವ ಸಿನಿಮಾನ ನೋಡಿ ರಾಜ್ ವಿಜಯ್ ಅನ್ನುವ ಈ ನಿರ್ದೇಶಕರ ಮೊದಲ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಲಿ.
ಇದೇ ತಿಂಗಳು ಈ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಕನ್ನಡದಲ್ಲಿ ಹೊಸ ರೀತಿ ಸಿನಿಮಾಗಳನ್ನ ಬರಬೇಕು ಅಂತ ಹೇಳುವಂಥ ಎಲ್ಲ ಪ್ರೇಕ್ಷಕರು ಈ ಥರದ ಸಿನಿಮಾಗಳನ್ನ ಬೆಂಬಲಿಸಬೇಕು. ಈ ಥರದ ಒಳ್ಳೆ ಸಿನಿಮಾಗಳು ಇನ್ನೊಂದಷ್ಟು ಬರೋದಕ್ಕೆ ನೀವೇ ಪ್ರೇರಣೆ ಆಗಬೇಕು ಅಂತ ಕೇಳ್ಕೊಳ್ತೀನಿ.
ನೀವುಗಳು ಥಿಯೇಟರ್ಗೆ ಬಂದು ನೋಡಬೇಕು. I am very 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 excited to watch it on screen.
I am very excited. ಎಲ್ಲರೂ ನೀವು ಕೂಡ ಎಕ್ಸೈಟ್ ಆಗಿ, ಎಕ್ಸೈಟ್ ಆಗಿಲ್ಲ ಅಂದರೆ ನಿಮ್ಮ ಮಂದೆಯವ್ರ ಮೇಲೆ ಆಣೆ ಇವಾಗಲೇ ಹೇಳ್ತಾ ಇದ್ದೀನಿ.
ಈ ತಂಡಕ್ಕೆ ಒಳ್ಳೆಯದಾಗಲಿ. All the best team Green.